ಮಂಡ್ಯ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕರ ಚುನಾವಣೆಯು ಜನವರಿ 25ರಂದು ನಡೆಯಲಿದ್ದು, ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಮಂಡ್ಯ ನಗರಸಭೆಯ ಅಧ್ಯಕ್ಷರಾದ ನಾಗೇಶ್ ಹಾಗೂ ಮಲ್ಲಯ್ಯನದೊಡ್ಡಿ ಗ್ರಾಮದ ಅವಿನಾಶ್ರವರು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರುಗಳಾದ ಬಿ.ಆರ್. ರಾಮಚಂದ್ರು, ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್, ಬೂದನೂರು ಸ್ವಾಮಿ, ಬಿಳಿದೇಗಲ್ ಪ್ರತಾಪ್ ಸೇರಿದಂತೆ ಹಲವರಿದ್ದರು.
ಈ ದಿನ ನಮ್ಮ ಮಂಡ್ಯ PLD ಬ್ಯಾಂಕ್ನ ಚುನಾವಣೆಯಲ್ಲಿ ನಾಮಪತ್ರವನ್ನು ಸಲ್ಲಿಸಲು ಕೊನೆ ದಿನವಾದ ಪ್ರಯುಕ್ತ ಇವತ್ತು ನಮ್ಮ ಎಲ್ಲ ಕ್ಷೇತ್ರದಲ್ಲಿ ಏನಿವತ್ತು ನಮ್ಮ PLD bank 14 ಕ್ಷೇತ್ರ ಏನಿದೆ, 14 ಕ್ಷೇತ್ರವೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ನಾವು ನಾಮಿನೇಷನ್ ಸಬ್ಮಿಟ್ ಮಾಡಿದ್ದೀವಿ. ಇವತ್ತು ನಾಳೆ ಸ್ಕ್ರೂಟ್ನಿ ಆದ ನಂತರ ನಮ್ಮ ಪಕ್ಷದ ಉಳಿಕೆ ಯಾರ್ಯಾರು ಉಳ್ಕೊಳ್ತಾರೆ ಆ ನಮ್ಮ ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತೀವಿ. ಇವತ್ತು ಎಲ್ಲ ನಮ್ಮ ಇಡೀ ನಮ್ಮ ಮಂಡ್ಯ ಏನು ವಿಧಾನಸಭಾ ಕ್ಷೇತ್ರ ಇರ್ಬೋದು, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ಇರ್ಬೋದು, ನಮ್ಮ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಎಲ್ಲ ನಮ್ಮ PLD ಬ್ಯಾಂಕ್ನಲ್ಲಿರುವಂಥ ನಮ್ಮೆಲ್ಲ ರೈತ ಬಾಂಧವರು ಕೇಳ್ಕೊಳ್ತೀನಿ, ಎಲ್ಲ ನಮ್ಮ JDS ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ಬೇಕು. NDA JDS ಅಭ್ಯರ್ಥಿಗಳು, ನಮ್ಮ BJP ಅಭ್ಯರ್ಥಿಗಳು ಕೂಡ ಹಾಕಿದ್ದಾರೆ, ನಮ್ಮ JDSನವರು ಕೂಡ ಹಾಕಿದ್ದಾರೆ. ನಾವು ಒಟ್ಟಾಗಿ ಮಾಡ್ತೀವಿ. ನಮ್ಮೆಲ್ಲ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ಬೇಕು ಅಂತ ಹೇಳ್ತಾ ನಮ್ಮ ಎಲ್ಲ ಮತದಾರರ ಹತ್ರ ನಾನು ಕೇಳ್ಕೊಳ್ತೀನಿ.
PLD ಬ್ಯಾಂಕಿನ ಚುನಾವಣೆಯ ದಿನ ಕೊನೆ ದಿನ ಆದುದರಿಂದ ವರಿಷ್ಠರ ತೀರ್ಮಾನದಂತೆ ನಾನುವೇ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ನಾಮಿನೇಷನ್ನ ಇವತ್ತು ಚುನಾವಣೆಗೆ ನಿಂತ್ಕೊಳ್ಳೋಕ್ಕೆ ಸಲ್ಲಿಸಿದ್ದೀನಿ. ಆದ್ದರಿಂದ ನನ್ನ ವರಿಷ್ಠರ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಹೇಳ್ತಾ, ನಾನು ಈ ಕ್ಷೇತ್ರದಲ್ಲಿ ಮೊದಲನೇದಾಗಿ ನನಗೆ ಈ ವಿಚಾರವಾಗಿ ಎಲ್ಲರೂ ಮತದಾರರು ನನಗೆ ಮತ ಕೊಡಬೇಕಂತ ಕೇಳ್ಕೊತೀನಿ ಇವಾಗಲೇ. ಯಾಕೆ ಅಂತ ಹೇಳಿದ್ರೆ, ನಮ್ಮ ವರಿಷ್ಠರು ಇವಾಗ ನನಗೆ ಒತ್ತಾಯ ಮಾಡಿ ನಿಲ್ಲಿಸಿದ್ದಾರೆ. ಅದು ತಗೊಳ್ಳೋದು ಬಿಡೋದು ನೆಕ್ಸ್ಟ್ ಅದು ಇರ್ತದೆ. ಈ 19ನೇ ಸ್ಕ್ರೂಟ್ನಿ ಆದಮೇಲೆ ಕುಂತ್ಕೊಂಡು ಮಾತಾಡಿ, ನಾನು ನಮ್ಮ ಅವಿ ಇಬ್ಬರು ನಮ್ಮ ಪಕ್ಷದ ವತಿಯಿಂದ ಅದು ಮಾತಾಡಿ ಒಮ್ಮತವಾಗಿ ಅಭ್ಯರ್ಥಿ ನಮ್ಮ ಪಾರ್ಟಿಯ NDA ಅಭ್ಯರ್ಥಿಗಳಾದ ನಾವುಗಳು ಇಬ್ಬರು ಇದ್ದೀವಿ. ಅದಕ್ಕೆ ಯಾರಾಗಲಿ ಕೊಡೋಕ್ಕೆ ನೀವು ಮತ ಕೊಡಬೇಕಂತ ಹೇಳಿ ಕೇಳ್ಕೊತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಂದು ನನ್ನ ಧನ್ಯವಾದಗಳು ಹೇಳ್ತಾ, ಮುಂದೆ ಏನು ಇವಾಗ 14 ಕ್ಷೇತ್ರಕ್ಕೆ ನಿಂತಿದ್ದಾರೆ ನಮ್ಮ NDA ಮೈತ್ರಿ ಅಭ್ಯರ್ಥಿಗಳು ಮಂಡ್ಯ ತಾಲೂಕಿನಲ್ಲಿ, ಅವರಿಗೆ ಒಮ್ಮತವಾಗಿ ನೀವು ಮತ ಕೊಡಬೇಕು, ಕೊಟ್ಟು ಜಯಶೀಲರಾಗಿ ಮಾಡಬೇಕಂತ ವಿನಂತಿ ಕೇಳ್ಕೊತಾ ನಾನು ನಗರಸಭಾಧ್ಯಕ್ಷರಾಗಿ ನಾಗೇಶ್ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.